ನಮಸ್ಕಾರ. ಇತ್ತೀಚೆಗೆ ಗೋವಾದಲ್ಲಿ ಶಂಖನಾದ ಮಹೋತ್ಸವ ಅನ್ನುವಂಥದ್ದು ಅಂತಾರಾಷ್ಟ್ರೀಯ ಹಿಂದೂ ಸಮ್ಮೇಳನ, ಹಿಂದೂ ಸಮಾವೇಶ ಆಗಿತ್ತು. ಬಹಳ ದೊಡ್ಡ ದೊಡ್ಡ ಹಿರಿಯರು, ಸಂತರು, ಮಹಂತರು, ರಾಷ್ಟ್ರೀಯ ಮಟ್ಟದ ನಾಯಕರು, ಎಲ್ಲ ಹಿಂದೂ ಸಂಘಟನೆಯ ನಾಯಕರು ಕೂಡ ಭಾಗವಹಿಸಿದರು. ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ಜನಪ್ರತಿನಿಧಿಗಳಿರುವಂಥದ್ದು. ಮೂರು ದಿನ ಅತ್ಯಂತ ಯಶಸ್ವಿಯಾಗಿ ಇಡೀ ದೇಶಕ್ಕೆ ಒಂದು ಸಂದೇಶವನ್ನು ಕೊಟ್ಟಂಥ ಗೋವಾದ ಶಂಖನಾದ ಮಹೋತ್ಸವ. ಮತ್ತೆ ಅದೇ ಮಾದರಿಯಲ್ಲಿ ಇನ್ನೂ ವಿಶೇಷವಾದಂಥ ವ್ಯಕ್ತಿಗಳ, ನಾಯಕರ, ಸಂತರ ಸಮಾವೇಶವನ್ನು ಮಾಡಿ ಇವತ್ತಿನ ದೇಶದ ಪರಿಸ್ಥಿತಿಯಲ್ಲಿ ಒಂದು ಸಂದೇಶ ಕೊಡುವಂಥ ಅವಶ್ಯಕತೆ ಇದೆ ಅಂತನ್ನುವಂಥದ್ದು ಪರಂ ಪೂಜನೀಯ ಅಠವಲೆ ಗುರೂಜಿಯವರ ಇಚ್ಛೆಯಾಗಿದೆ. ಸೊ ಆ ನಿಮಿತ್ತ ದೆಹಲಿಯಲ್ಲಿ ಇಂದ್ರಪ್ರಸ್ಥ ನಗರದಲ್ಲಿ ಇವತ್ತು ಇದೇ ತಿಂಗಳು ಹದಿಮೂರು ಹದಿನಾಲ್ಕರಂದು ಎರಡು ದಿನದ ಶಂಖನಾದ ಮಹೋತ್ಸವ ಸನಾತನ ರಾಷ್ಟ್ರದ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೂ ಕೂಡ ಇಡೀ ದೇಶದ ಅಷ್ಟೇ ಅಲ್ಲ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಿಂದೂ ನಾಯಕರು, ಹಿಂದೂ ಸಂತರು, ತತ್ವಜ್ಞಾನಿಗಳು, ಬಹಳ ದೊಡ್ಡ ಹೋರಾಟಗಾರರು, ಸೊ ಇವರೆಲ್ಲರ ಸಮಾವೇಶದಿಂದ ರಾಷ್ಟ್ರಕ್ಕೆ ಹಿಂದೂ ರಾಷ್ಟ್ರದ ಒಂದು ಸಂದೇಶವನ್ನು ಕೊಡುವಂಥ ಒಂದು ಶ್ರೇಷ್ಠ ಸಮಾವೇಶ ಶಂಖನಾದ ಮಹೋತ್ಸವ ದೆಹಲಿಯಲ್ಲಿ ಡಿಸೆಂಬರ್ ಹದಿಮೂರು ಹದಿನಾಲ್ಕರಂದು ನಡೆಯಲಿದೆ. ನಾನೂ ಕೂಡ ಆ ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದೀನಿ. ತಮಗೆಲ್ಲರಿಗೂ ಈ ಸಮಾವೇಶದ ಒಂದು ಗಮನ ಇರಲಿ ಅನ್ನುವಂಥ ಉದ್ದೇಶದಿಂದ ಈ ಸಂದೇಶವನ್ನು ನಾನು ಕಳಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.